ಶ್ರದ್ಧೆಯಿಂದ ಕ್ರೀಡೆಯಲ್ಲಿ ಪಾಲ್ಗೊಳ್ಳುವುದರ ಮೂಲಕ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಿ ಎಂದು ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹಾಗೂ ಮಹಾನಗರ ಪಾಲಿಕೆ ಸದಸ್ಯ ಎನ್. ಶ್ರೀನಿವಾಸರೆಡ್ಡಿ ಆಶಯ ವ್ಯಕ್ತಪಡಿಸಿದರು. ಜಿಲ್ಲಾ ಕೊರಮ ಕೊರಚ ಕುಳುವ ಸಂಘದ ವತಿಯಿಂದ ನಗರದ ಶ್ರೀಮಾತೆ ಪೋಲಿಮಾರಿ ಮಾರೆಮ್ಮ ಹಾಗೂ ಕಂಚುಮಾರೆಮ್ಮ ದೇವಿಯ ಜಾತ್ರಾ ಮಹೋತ್ಸವ ಅಂಗವಾಗಿ ಸಮುದಾಯದ ಜನರಿಗೆ ಇಂದಿನಿಂದ ಎರಡು ದಿನಗಳ ಕಾಲ ನಗರದ ಜಿಲ್ಲಾ ಕ್ರೀಡಾಂಗಣದಲ್ಲಿ ಆಯೋಜಿಸಲಾಗಿರುವ ಜಿಲ್ಲಾ ಮಟ್ಟದ ಕ್ರೀಡಾ ಪಂದ್ಯಾವಳಿಯಲ್ಲಿ ಪಾಲ್ಗೊಂಡು ಟಾಸ್ ಹಾಕುವ ಮೂಲಕ ಕ್ರಿಕೆಟ್ ಪಂದ್ಯಾವಳಿಗೆ ಚಾಲನೆ ನೀಡಿ ಮಾತನಾಡಿದರು. ಆಟವನ್ನು ಆನಂದಿಸಿ, ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಶುಭ ಕೋರಿದರು.
ಹಾಂ ಸರಿ. ಅಬ್ಬ ಅಬ್ಬ ಅಣ್ಣ ಅಣ್ಣ.
ಒಂದೇ ದಾಟ್ ಮಾಡಿ.
ಸರಿ, ಅಲ್ಲೇ ಹಾಕ್ರಿ ಹಿಂದ ನನ್ನ ಬಗ್ಲಕ್ಕೆ. ಏ ನಮಗೆ ಆಗ್ತಿರೋದು.
ಸಮಾಜ ಬಂಧುಗಳೇ, ನಿಮ್ಮ ಹತ್ರ ಹೇಳೋದು ಒಂದು, ಆಟ ಆಡೋದು ಮುಖ್ಯ ಅಲ್ಲ, ಸೋಲು ಗೆಲುವು ಇರುತ್ತದೆ, ಟೆಂಪರ್ ಡಿಸಿಷನ್ ಫೈನಲ್ ಇರುತ್ತೆ. ಅದಕ್ಕೆ ಯಾವುದೇ ತೊಂದರೆ ಆಗ್ಲಾರ್ದಂಗೆ ನೀಟಾಗಿ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿ ನಾನು ಎರಡು ಮಾತು.
ಡ್ಯಾಡಿ ವೀರೇಶ್ ಮಾತನಾಡಿ, ಕ್ರೀಡೆಯಲ್ಲಿ ಗೆಲುವು ಮುಂದೆ ಒಂದು ಹೆಜ್ಜೆ ಇಟ್ಟಂತೆ, ಸೋಲು ಮುಂದುವರಿಯುವುದಕ್ಕೆ ಪ್ರೇರಣೆ ಎಂದು ಹೇಳಿದ ಅವರು, ಈ ತರಹದ ಕಾರ್ಯಕ್ರಮಗಳಿಗೆ ತಮ್ಮ ಸಹಕಾರ ಸದಾ ಇರುತ್ತದೆ ಎಂದರು.
ಇದೊಂದು ಒಳ್ಳೆ ಕಾರ್ಯಕ್ರಮ ನೀವು ಆಯೋಜಿಸಲಾಗಿದೆ, ಪರವಾಗಿಲ್ಲ. ಎಲ್ಲ ಕ್ರಿಕೆಟರ್ಗೆ ಸೋಲು ಗೆಲುವು ಇರೇ ಇರುತ್ತದೆ. ಗೆಲುವು ಮುಂದೆ ಸಾಗೋಣ, ಮುಂದಕ್ಕೆ ಹೋಗ್ಬೇಕು, ಒಂದು ಹೆಜ್ಜೆ ಮುಂದಿಡಬೇಕು, ಸೋಲು ಮುಂದೆ ಸಾಗಬೇಕು ಅಷ್ಟೇ. ಇನ್ನು ಒಳ್ಳೆ ಎಲ್ಲ ಕಾರ್ಯಕ್ರಮ ಎಲ್ಲ ಆಗಲಿ. ಈ ಈ ಕ್ರಿಕೆಟು ಆಯೋಜಿಸಲಾದ ಎಲ್ಲರಿಗೆ ನಾನು ಸ್ವಾಗತಿಸ್ತೇನೆ ಎಲ್ಲರಿಗೂ.
ನಗರ ಮಹಿಳಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಮಾಲಾ ಭಜಂತ್ರಿ ಎಲ್ಲಾ ಆಟಗಾರರಿಗೂ ಶುಭ ಹಾರೈಸಿದರು.
ಈಗ ವಾಲಿಬಾಲ್ ಕ್ಯಾಪ್ಟನ್ ನಾನು.
ಅಣ್ಣ, ಲಿಂಗಸೂರವ್ರನ್ನ ಬರ್ತಾ ಇದಾರೆ, ಆನ್ the ವೇದಾಗಾರ, ದೇವದುರ್ಗ ಅವ್ರು ಆನ್ the ವೇದಾಗಾರ.
क्या हाँ जब बोला.
Right right मैं
ಆಯೋಜನೆ ಮಾಡಿದೆ. ಈ ಒಂದು ಜಿಲ್ಲಾ ಮಟ್ಟದ ಆಯೋಜನೆಗೆ ನಮ್ಮ ಸಮೀಪದ ನಾವು ಅವರು ಒಂದೇ ರೀತಿ ಅಣ್ಣ ತಮ್ಮಂದಿರಿದ್ದಾಗೆ ನಮ್ಮದು ಯಾವುದೇ ಕಾರ್ಯಕ್ರಮಗಳಿಗೆ ಮುನ್ನೂರು ಕಾಪು ಸಮಾಜವು
ರಾಯಚೂರಿನ ತಂಡದ ಸದಸ್ಯರು ಟಾಸ್ ಗೆಲ್ಲುವ ಮುಖಾಂತರ ನಿರ್ಣಯ ಹೇಳ್ತಾರೆ. ಟಾಸ್ ಅನ್ನು ರಾಯಚೂರು ಟೀಮ್ ಗೆದ್ದಿದ್ದಾರೆ.
ಆಯೋಜಿಸಲಾದ ಎಲ್ಲಾ ಸ್ಪರ್ಧಾಳುಗಳಿಗೆ ನಾನು ಶುಭವನ್ನು ಕೋರುತ್ತೇನೆ.
ಪ್ರತಿಯೊಂದಕ್ಕೆ ತನು ಮನ ಧನದಿಂದ ಇಡೀ ಮುನ್ನೂರು ಕಾಪು ಸಮಾಜ ನಮ್ಮಿಂದ ಇದೆ. ಜೊತೆಗೆ ಶ್ರೀನಿವಾಸ ರೆಡ್ಡಿ ಅಣ್ಣವರು ಯಾವುದೇ ರೀತಿಯಿಂದ ಒಂದು ಇದುವರೆಗೆ ನಮ್ಮ ಸಮಾಜಕ್ಕೆ ಯಾವಾಗಲೂ ಹಿರಿಯ ಅಣ್ಣನಾಗೆ, ಜೊತೆಗೆ ನಮ್ಮ ಡ್ಯಾಡಿ ಅಣ್ಣ ಹಾಗೂ ನರೇಶ್ ಅಣ್ಣ ಎಲ್ಲರೂ ಸಹಕಾರ. ಈಗ ಒಂದು ಸಮಾಜದ ಮೇಲೆ ಒಂದು ಸ- ನಾವು ಭೂಮಿ ಮೇಲೆ ಹುಟ್ಟಿದ್ವಿ ಅಂದ್ರೆ ಸಮಾಜದ ಬಂಧುಗಳು ಎಲ್ಲರೂ ಒಂದೇ ಅಂತ ಹೇಳಿ ನಾವು ಎಲ್ಲರೂ ಭಾವಿಸ್ಬೇಕು. ಜೊತೆಗೆ ನಾವು ಯಾರಿಗೆ ಗೌರವ ಕೊಡ್ಬೇಕು, ಏನ್ ಗೌರವ ಕೊಡ್ಬೇಕು, ತಮ್ಮದೇ ಆದ ಎಲ್ಲರಿಗೂ ಕೊಡ್ತಕ್ಕಂಥ ಗೌರವ ಅದು ನಮ್ಮ ನಮ್ಮ ಹೃದಯದಲ್ಲಿರ್ತದೆ. ಆದ್ದರಿಂದ ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಈ ಸಮಾಜ
ಜಿಲ್ಲಾಧ್ಯಕ್ಷರಾದ ಹುಲಿಗೆಪ್ಪ ಮಾಣಿಕ್ ವಕೀಲ್, ಬ್ರೂಸ್ಲಿ, ನರೇಶ್ ರೆಡ್ಡಿ, ವೀರೇಶ್ ಕುಮಾರ್, ನರಸಪ್ಪ, ಮಾಣಿಕ್ ನರಸಪ್ಪ ಸೇರಿದಂತೆ ಸಮಾಜದ ಸರ್ವ ಬಂಧುಗಳು ಲಿಂಗಸುಗೂರು, ದೇವದುರ್ಗ, ಮಾನ್ವಿ, ಸಿಂಧನೂರು, ಸಿರವಾರ ಸೇರಿ ಜಿಲ್ಲೆಯ ಎಲ್ಲಾ ತಾಲೂಕುಗಳಿಂದ ಕ್ರೀಡಾಪಟುಗಳು ಭಾಗವಹಿಸಿದ್ದರು.